ಸಚಿವ ಸಂಪುಟದ ಪ್ರಶ್ನೆನೇ ಇಲ್ರಿ ಈಗ. ಏನ್ರಿ ಮೊದಲು ಅವರಿಬ್ಬರದ ಜಗಳ ಸುದ್ದ ಆಗ್ಬೇಕು.
CM ಹುದ್ದೆದು.
CM ಮತ್ತು DCM ಅವ್ರದ್ದು ಅವ್ರು ಏನು ಈಗ ವಿಷಯ ಪ್ರಸ್ತಾಪ ನಡೆದ, ಚರ್ಚೆ ನಡೆದೈತಿ. ಅವರಿಬ್ಬರು ಹೊಂದಾಣಿಕೆ ಆದ್ರೆ ಮುಂದೆ ರೀಶಫಲ್ಲು ಅವು ಇವು ಎಲ್ಲ ಹಾಕಾವ.
ಇಲ್ಲ ಅಂದ್ರೆ ಹೆಂಗೆ ಮುಂದುವರಿತೈತಿ ಗೊಂದಲ?
ಅದು ಹೆಂಗೆ ಮುಂದುವರ್ತೈತಿ? ಮತ್ತು ಹಿರಿಯ ನಮ್ಮ ಹೈಕಮಾಂಡ್ ಸುಮ್ಮನೆ ಕುಂದಿರ್ತೈತೆ. ನಮ್ಮ ಹೈಕಮಾಂಡ್ನವ್ರು ಬಂದು ಸರಿ ಮಾಡ್ತಾರೆ ಇಬ್ಬರದು.
ಈ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ಕಡೆ ಮುಖ ಮಾಡ್ರ, ಅಲ್ಲಿ ಕೇಳ್ರಿ ಅಂತಂದು.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡಲ್ಲಿ ನಮ್ಗೆ ಜೊತೆಗೆ ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಕೂಡ ಹೌದು. ಅವ್ರ ಕೂಟ ಚರ್ಚೆ ಮಾಡಿ ಹೇಳ್ತಾನೆ ಅಂದಿರ್ಬೇಕಷ್ಟೆ.
ಈಗ ಎರಡು ಬಣಗಳ ಕಿತ್ತಾಟ ಚಾಲೂ ಆಗೈತಿ, ತಾವು
ಎಲ್ಲಿ ಯಾವ ಬಣನೂ ಇಲ್ಲ, ಗಿಣನೂ ಇಲ್ಲ. ಕಾಂಗ್ರೆಸ್ ಬಣ ಒಂದ, ಯಾವ ಬಣನೂ ಇಲ್ರಿ, ಯಾವ ಬಣನೂ ಇಲ್ಲ, ಕಾಂಗ್ರೆಸ್ ಬಣ ಒಂದ.
ಸಹಿ ಮಾಡಿಸ್ತಾ ಇದ್ದಾರೆ ಶಾಸಕರದನ್ನು ಮಾತು ಕೇಳಿ.
ಅದು ಸುಳ್ಳ್ರಪ್ಪ. ನಾವು ಶಾಸಕರು ನಮ್ಮನ್ನ ಅಂಕ್ರ ಯಾರಿಗೆ ಕೇಳಿಲ್ರಪ್ಪ. ಸಹಿ ಮಾಡ್ರಿ, ನನ್ನ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ ಅಂತ ಯಾರು ಹೇಳಿಲ್ಲ ನಮ್ಗೆ.
ಈಗ ಸಿದ್ದರಾಮಯ್ಯ ಮುಂದುವರಿಬೇಕಂತ ನಿಮ್ಮ?
ನಾನು ಸಿದ್ದರಾಮಯ್ಯರು ಯಾವಾಗಲಿಂದ ಮೊದ್ಲಾಗಿಂದನೂ ಫಾಲೋವರು. ಅವರ ಮುಂದುವರಲಿ, ಅವರಿಂದ ಆಡಳಿತ ಸುಸೂತ್ರವಾಗಿ ನಡೆದೈತಿ, ಏನು ತೊಂದರೆ ಇಲ್ಲ, ಅವರ ಮುಂದುವರಲಿ ಅಂತೇಳಿ ನಮ್ಮ ಅಭಿಪ್ರಾಯ ಹೇಳ್ತೇವೆ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್ ಮಾಡ್ತೀರ ಹಂಗಾರೆ ನೀವು?
ಮಾಡಲೇಬೇಕಲ್ರಿ, ನಮ್ಮನ್ನು ರಾಜಕೀಯವಾಗಿ ಇಲ್ಲಿ ತನಕ ತಂದು ನಿಲ್ಸ್ಯಾರ. ಹಾಂ, ಮಾಡಲೇಬೇಕಲ್ಲ.
Okay sir.
ಸಿದ್ದರಾಮಯ್ಯರು ನಮ್ಮ ಗುರುಗಳಪ್ಪ.
Okay sir.
ನಮಗೆ SR ಬೊಮ್ಮಾಯಿಯವರು ಬೀಜ ಹಾಕಿದ್ರು, ಮುಂದೆ ಇವ್ರು ಸಸಿಯಾಗಿ ಬೆಳೆಸಿ ಮರ ಆಗಿ ಬೆಳೆಸ್ಯಾರ. ಹಾಂ, ನಮಗಿಬ್ಬರು ಬೇಕಲ್ಲ. ಬೊಮ್ಮಾಯರು ಅಂಕರು ಪಾಪ ಎಲ್ಲಿಗ ಈಗ ಸಣ್ಣ ಬೊಮ್ಮಾಯರು ಅದಾರ, ಮಾಜಿ ಮುಖ್ಯಮಂತ್ರಿಗಳು. ನಮಗೆ ಏನಿದ್ರು ಸಿದ್ದರಾಮಯ್ಯರು ಕೂಟಾಗ ನಾವು ಇರ್ತೇವೆ. ಬಣದಾಗ ಅಂತಲ್ಲ, ಸಿದ್ದರಾಮಯ್ಯರು ಯಾವ ಥರ ನಡ್ಕೊಂತಾರ ಅವ್ರ ಕೂಟಾಗ ಇರ್ತಾವೆ ಅಷ್ಟೆ.
Okay sir, thank you.
ಸಚಿವ ಸಂಪುಟದ ಪ್ರಶ್ನೆನೇ ಇಲ್ರಿ ಈಗ. ಏನ್ರಿ ಮೊದಲು ಅವರಿಬ್ಬರದ ಜಗಳ ಸುದ್ದ ಆಗ್ಬೇಕು.
CM ಹುದ್ದೆದು.
CM ಮತ್ತು DCM ಅವ್ರದ್ದು ಅವ್ರು ಏನು ಈಗ ವಿಷಯ ಪ್ರಸ್ತಾಪ ನಡೆದ, ಚರ್ಚೆ ನಡೆದೈತಿ. ಅವರಿಬ್ಬರು ಹೊಂದಾಣಿಕೆ ಆದ್ರೆ ಮುಂದೆ ರೀಶಫಲ್ಲು ಅವು ಇವು ಎಲ್ಲ ಹಾಕಾವ.
ಇಲ್ಲ ಅಂದ್ರೆ ಹೆಂಗೆ ಮುಂದುವರಿತೈತಿ ಗೊಂದಲ?
ಅದು ಹೆಂಗೆ ಮುಂದುವರ್ತೈತಿ? ಮತ್ತು ಹಿರಿಯ ನಮ್ಮ ಹೈಕಮಾಂಡ್ ಸುಮ್ಮನೆ ಕುಂದಿರ್ತೈತೆ. ನಮ್ಮ ಹೈಕಮಾಂಡ್ನವ್ರು ಬಂದು ಸರಿ ಮಾಡ್ತಾರೆ ಇಬ್ಬರದು.
ಈ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ಕಡೆ ಮುಖ ಮಾಡ್ರ, ಅಲ್ಲಿ ಕೇಳ್ರಿ ಅಂತಂದು.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡಲ್ಲಿ ನಮ್ಗೆ ಜೊತೆಗೆ ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಕೂಡ ಹೌದು. ಅವ್ರ ಕೂಟ ಚರ್ಚೆ ಮಾಡಿ ಹೇಳ್ತಾನೆ ಅಂದಿರ್ಬೇಕಷ್ಟೆ.
ಈಗ ಎರಡು ಬಣಗಳ ಕಿತ್ತಾಟ ಚಾಲೂ ಆಗೈತಿ, ತಾವು
ಎಲ್ಲಿ ಯಾವ ಬಣನೂ ಇಲ್ಲ, ಗಿಣನೂ ಇಲ್ಲ. ಕಾಂಗ್ರೆಸ್ ಬಣ ಒಂದ, ಯಾವ ಬಣನೂ ಇಲ್ರಿ, ಯಾವ ಬಣನೂ ಇಲ್ಲ, ಕಾಂಗ್ರೆಸ್ ಬಣ ಒಂದ.
ಸಹಿ ಮಾಡಿಸ್ತಾ ಇದ್ದಾರೆ ಶಾಸಕರದನ್ನು ಮಾತು ಕೇಳ್ತಾರೆ.
ಅದು ಸುಳ್ಳ್ರಪ್ಪ. ನಾವು ಶಾಸಕರು ನಮ್ಮನ್ನು ಅಂಕ್ರು ಯಾರಿಗೆ ಕೇಳಿಲ್ರಪ್ಪ. ಸಹಿ ಮಾಡಿರಿ, ನನ್ನ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ ಅಂತ ಯಾರು ಹೇಳಿಲ್ಲ ನಮ್ಗೆ.
ಈಗ ಸಿದ್ದರಾಮಯ್ಯ ಮುಂದುವರಿಬೇಕಂತ ನಿಮ್ಮ?
ನಾನು ಸಿದ್ದರಾಮಯ್ಯರು ಯಾವಾಗಲಿಂದ ಮೊದ್ಲಾಗಿಂದನೂ ಫಾಲೋವರು. ಅವರ ಮುಂದುವರಲಿ, ಅವರಿಂದ ಆಡಳಿತ ಸುಸೂತ್ರವಾಗಿ ನಡೆದೈತಿ, ಏನು ತೊಂದರೆ ಇಲ್ಲ. ಅವರ ಮುಂದುವರಲಿ ಅಂತೇಳಿ ನಮ್ಮ ಅಭಿಪ್ರಾಯ ಹೇಳ್ತೇವೆ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಸಿದ್ದರಾಮಯ್ಯ ಅವ್ರಿಗೆ ಸಪೋರ್ಟ್ ಮಾಡ್ತೀರ ಹಂಗಾರೆ ನೀವು?
ಮಾಡಲೇಬೇಕಲ್ರಿ. ನಮ್ಮನ್ನು ರಾಜಕೀಯವಾಗಿ ಇಲ್ಲಿ ತನಕ ತಂದು ನಿಲ್ಸ್ಯಾರ, ಹಾಂ, ಮಾಡಲೇಬೇಕಲ್ಲ.
Okay sir.
ಸಿದ್ದರಾಮಯ್ಯರು ನಮ್ಮ ಗುರುಗಳಪ್ಪ.
Okay sir.
ನಮಗೆ ಎಸ್.ಆರ್. ಬೊಮ್ಮಾಯಿಯವರು ಬೀಜ ಹಾಕಿದ್ರು, ಮುಂದೆ ಇವ್ರು ಸಸಿಯಾಗಿ ಬೆಳೆಸಿ ಮರ ಆಗಿ ಬೆಳೆಸ್ಯಾರ. ಹಾಂ, ನಮಗಿಬ್ಬರು ಬೇಕಲ್ಲ. ಬೊಮ್ಮಾಯರು ಅಂಕರು ಪಾಪ ಎಲ್ಲಿಗ ಈಗ ಸಣ್ಣ ಬೊಮ್ಮಾಯರು ಅದಾರ, ಮಾಜಿ ಮುಖ್ಯಮಂತ್ರಿಗಳು. ನಮಗೆ ಏನಿದ್ರು ಸಿದ್ದರಾಮಯ್ಯರು, ಸಿದ್ದರಾಮಯ್ಯರ ಕೂಟಾಗ ನಾವು ಇರ್ತೇವೆ. ಬಣದಾಗ ಅಂತಲ್ಲ, ಸಿದ್ದರಾಮಯ್ಯರು ಯಾವ ಥರ ನಡ್ಕೊಂತಾರ ಅವ್ರ ಕೂಟಾಗ ಇರ್ತಾವೆ ಅಷ್ಟೆ.
Okay sir, thank you.
ಸಚಿವ ಸಂಪುಟದ್ದು ಪ್ರಶ್ನೆನೇ ಇಲ್ರಿ ಈಗ. ಏನ್ರಿ, ಮೊದಲು ಅವರಿಬ್ಬರದ್ದು ಜಗಳ ಸುದ್ದ ಆಗ್ಬೇಕು.
CM ಹುದ್ದೆದ್ದು.
CM ಮತ್ತು DCM ಅವ್ರದ್ದು ಅವ್ರು ಏನು ಈಗ ವಿಷಯ ಪ್ರಸ್ತಾಪ ನಡ್ದೈತಿ, ಚರ್ಚೆ ನಡ್ದೈತಿ. ಅವರಿಬ್ಬರು ಹೊಂದಾಣಿಕೆ ಆದ್ರೆ ಮುಂದೆ ರೀಶಫಲ್ಲು ಅವು ಇವು ಎಲ್ಲ ಹಾಕಾವ.
ಇಲ್ಲ ಅಂದ್ರೆ ಹೆಂಗೆ ಮುಂದುವರಿತೈತಿ ಗೊಂದಲ?
ಅದು ಹೆಂಗೆ ಮುಂದುವರ್ತೈತಿ? ಮತ್ತು ಹಿರಿಯ ನಮ್ಮ ಹೈಕಮಾಂಡ್ ಸುಮ್ಮನೆ ಕುಂದಿರ್ತೈತೆ? ನಮ್ಮ ಹೈಕಮಾಂಡ್ನವ್ರು ಬಂದು ಸರಿ ಮಾಡ್ತಾರೆ ಇಬ್ಬರದು.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ಕಡೆ ಮುಖ ಮಾಡಿದ್ರ, ಅಲ್ಲಿ ಕೇಳ್ರಿ ಅಂತಂದು.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡಲ್ಲಿ ನಮ್ಗೆ, ಜೊತೆಗೆ ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಕೂಡ ಹೌದು. ಅವ್ರ ಕೂಟ ಚರ್ಚೆ ಮಾಡಿ ಹೇಳ್ತಾನೆ ಅಂದಿರ್ಬೇಕಷ್ಟೆ.
ಈಗ ಎರಡು ಬಣಗಳ ಕಿತ್ತಾಟ ಚಾಲೂ ಆಗೈತಿ, ತಾವು ಯಾವ
ಎಲ್ಲಿ ಯಾವ ಬಣನೂ ಇಲ್ಲ, ಗಿಣನೂ ಇಲ್ಲ. ಕಾಂಗ್ರೆಸ್ ಬಣ ಒಂದ, ಯಾವ ಬಣನೂ ಇಲ್ರಿ, ಯಾವ ಬಣನೂ ಇಲ್ಲ, ಕಾಂಗ್ರೆಸ್ ಬಣ ಒಂದ.
ಸಹಿ ಮಾಡಿಸ್ತಾ ಇದ್ದಾರೆ ಶಾಸಕರದನ್ನು ಮಾತು ಕೇಳ್ತಾರೆ.
ಅದು ಸುಳ್ಳ್ರಪ್ಪ. ನಾವು ಶಾಸಕರು ನಮ್ಮನ್ನು ಅಂಕ್ರು ಯಾರಿಗೆ ಕೇಳಿಲ್ರಪ್ಪ. ಸಹಿ ಮಾಡಿರಿ, ನನ್ನ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ ಅಂತ ಯಾರು ಹೇಳಿಲ್ಲ ನಮ್ಗೆ.
ಈಗ ಸಿದ್ದರಾಮಯ್ಯ ಮುಂದುವರಿಬೇಕಂತ ನಿಮ್ಮ?
ನಾನು ಸಿದ್ದರಾಮಯ್ಯರು ಯಾವಾಗಲಿಂದ ಮೊದ್ಲಾಗಿಂದನೂ ಫಾಲೋವರು. ಅವರ ಮುಂದುವರಲಿ, ಅವರಿಂದ ಆಡಳಿತ ಸುಸೂತ್ರವಾಗಿ ನಡೆದೈತಿ, ಏನು ತೊಂದರೆ ಇಲ್ಲ. ಅವರ ಮುಂದುವರಲಿ ಅಂತೇಳಿ ನಮ್ಮ ಅಭಿಪ್ರಾಯ ಹೇಳ್ತೇವೆ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಸಿದ್ದರಾಮಯ್ಯ ಅವ್ರಿಗೆ ಸಪೋರ್ಟ್ ಮಾಡ್ತೀರ ಹಂಗಾರೆ ನೀವು?
ಮಾಡಲೇಬೇಕಲ್ರಿ. ನಮ್ಮನ್ನು ರಾಜಕೀಯವಾಗಿ ಇಲ್ಲಿ ತನಕ ತಂದು ನಿಲ್ಸ್ಯಾರ, ಹಾಂ, ಮಾಡಲೇಬೇಕಲ್ಲ.
Okay sir.
ಸಿದ್ದರಾಮಯ್ಯರು ನಮ್ಮ ಗುರುಗಳಪ್ಪ.
Okay sir.
ನಮಗೆ ಎಸ್.ಆರ್. ಬೊಮ್ಮಾಯಿಯವರು ಬೀಜ ಹಾಕಿದ್ರು, ಮುಂದೆ ಇವ್ರು ಸಸಿಯಾಗಿ ಬೆಳೆಸಿ ಮರ ಆಗಿ ಬೆಳೆಸ್ಯಾರ. ನಮಗಿಬ್ಬರು ಬೇಕಲ್ಲ. ಬೊಮ್ಮಾಯರು ಅಂಕರು ಪಾಪ ಎಲ್ಲಿಗ ಈಗ ಸಣ್ಣ ಬೊಮ್ಮಾಯರು ಅದಾರ, ಮಾಜಿ ಮುಖ್ಯಮಂತ್ರಿಗಳು. ನಮಗೆ ಏನಿದ್ರು ಸಿದ್ದರಾಮಯ್ಯರ ಕೂಟಾಗ ನಾವು ಇರ್ತೇವೆ. ಬಣದಾಗ ಅಂತಲ್ಲ, ಸಿದ್ದರಾಮಯ್ಯರು ಯಾವ ಥರ ನಡ್ಕೊಂತಾರ ಅವ್ರ ಕೂಟಾಗ ಇರ್ತಾವೆ ಅಷ್ಟೆ.
Okay sir, thank you.
ಸಚಿವ ಸಂಪುಟದ್ದು ಪ್ರಶ್ನೆನೇ ಇಲ್ರಿ ಈಗ. ಏನ್ರಿ ಮೊದಲು ಅವರಿಬ್ಬರದ್ದು ಜಗಳ ಸುದ್ದ ಆಗ್ಬೇಕು.
CM ಹುದ್ದೆದು
CM ಮತ್ತು DCM ಅವ್ರದ್ದು ಅವ್ರು ಏನು ಈಗ ವಿಷಯ ಪ್ರಸ್ತಾಪ ನಡೆದ, ಚರ್ಚೆ ನಡೆದೈತಿ. ಅವರಿಬ್ಬರು ಹೊಂದಾಣಿಕೆ ಆದ್ರೆ ಮುಂದೆ ರೀಶಫಲ್ಲು ಅವು ಇವು ಎಲ್ಲ ಹಾಕಾವ.
ಇಲ್ಲ ಅಂದ್ರೆ ಹೆಂಗೆ ಮುಂದುವರಿತೈತೆ ಗೊಂದಲ?
ಅದು ಹೆಂಗೆ ಮುಂದುವರ್ತೈತಿ? ಮತ್ತು ಹಿರಿಯ ನಮ್ಮ ಹೈಕಮಾಂಡ್ ಏನು ಸುಮ್ಮನೆ ಕುಂದಿರ್ತೈತೆ? ನಮ್ಮ ಹೈಕಮಾಂಡ್ನವ್ರು ಬಂದು ಸರಿ ಮಾಡ್ತಾರೆ ಇಬ್ಬರದು.
ಈ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ಕಡೆ ಮುಖ ಮಾಡಿದ್ರ, ಅಲ್ಲಿ ಕೇಳ್ರಿ ಅಂತಂದು.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡಲ್ಲಿ ನಮ್ಗೆ ಜೊತೆಗೆ ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಕೂಡ ಹೌದು. ಅವ್ರ ಕೂಟ ಚರ್ಚೆ ಮಾಡಿ ಹೇಳ್ತಾನೆ ಅಂದಿರ್ಬೇಕಷ್ಟೆ.
ಈಗ ಎರಡು ಬಣಗಳ ಕಿತ್ತಾಟ ಚಾಲೂ ಆಗೈತಿ, ತಾವು ಯಾವ
ಎಲ್ಲಿ ಯಾವ ಬಣನೂ ಇಲ್ಲ, ಗಿಣನೂ ಇಲ್ಲ. ಕಾಂಗ್ರೆಸ್ ಬಣ ಒಂದ, ಯಾವ ಬಣನೂ ಇಲ್ರಿ, ಯಾವ ಬಣನೂ ಇಲ್ಲ, ಕಾಂಗ್ರೆಸ್ ಬಣ ಒಂದ.
ಸಹಿ ಮಾಡಿಸ್ತಾ ಇದ್ದಾರೆ ಶಾಸಕರದನ್ನು ಮಾತು ಕೇಳಿ.
ಅದು ಸುಳ್ಳ್ರಪ್ಪ. ನಾವು ಶಾಸಕರು ನಮ್ಮನ್ನ ಅಂಕ್ರು ಯಾರಿಗೆ ಕೇಳಿಲ್ರಪ್ಪ. ಸಹಿ ಮಾಡ್ರಿ, ನನ್ನ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ ಅಂತ ಯಾರು ಹೇಳಿಲ್ಲ ನಮ್ಗೆ.
ಈಗ ಸಿದ್ದರಾಮಯ್ಯ ಮುಂದುವರಿಬೇಕಂತ ನಿಮ್ಮ?
ನಾನು ಸಿದ್ದರಾಮಯ್ಯರು ಯಾವಾಗಲಿಂದ ಮೊದ್ಲಾಗಿಂದನೂ ಫಾಲೋವರು. ಅವರ ಮುಂದುವರಲಿ, ಅವರಿಂದ ಆಡಳಿತ ಸುಸೂತ್ರವಾಗಿ ನಡೆದೈತಿ, ಏನು ತೊಂದರೆ ಇಲ್ಲ, ಅವರ ಮುಂದುವರಲಿ ಅಂತೇಳಿ ನಮ್ಮ ಅಭಿಪ್ರಾಯ ಹೇಳ್ತೇವೆ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಸಿದ್ದರಾಮಯ್ಯ ಅವ್ರಿಗೆ ಸಪೋರ್ಟ್ ಮಾಡ್ತೀರ ಹಂಗಾರೆ ನೀವು?
ಮಾಡಲೇಬೇಕಲ್ರಿ, ನಮ್ಮನ್ನು ರಾಜಕೀಯವಾಗಿ ಇಲ್ಲಿ ತನಕ ತಂದು ನಿಲ್ಸ್ಯಾರ. ಹಾಂ, ಮಾಡಲೇಬೇಕಲ್ಲ.
Okay sir.
ಸಿದ್ದರಾಮಯ್ಯರು ನಮ್ಮ ಗುರುಗಳಪ್ಪ.
Okay sir.
ನಮಗೆ ಎಸ್.ಆರ್. ಬೊಮ್ಮಾಯಿಯವರು ಬೀಜ ಹಾಕಿದ್ರು, ಮುಂದೆ ಇವ್ರು ಸಸಿಯಾಗಿ ಬೆಳೆಸಿ ಮರ ಆಗಿ ಬೆಳೆಸ್ಯಾರ. ನಮಗಿಬ್ಬರು ಬೇಕಲ್ಲ. ಬೊಮ್ಮಾಯರು ಅಂಕರು ಪಾಪ ಎಲ್ಲಿಗ ಈಗ ಸಣ್ಣ ಬೊಮ್ಮಾಯರು ಅದಾರ, ಮಾಜಿ ಮುಖ್ಯಮಂತ್ರಿಗಳು. ನಮಗೆ ಏನಿದ್ರು ಸಿದ್ದರಾಮಯ್ಯರ ಕೂಟಾಗ ನಾವು ಇರ್ತೇವೆ. ಬಣದಾಗ ಅಂತಲ್ಲ, ಸಿದ್ದರಾಮಯ್ಯರು ಯಾವ ಥರ ನಡ್ಕೊಂತಾರ ಅವ್ರ ಕೂಟಾಗ ಇರ್ತಾವೆ ಅಷ್ಟೆ.
Okay sir, thank you.